ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ AGNIHOTRA SPECTACULAR ಕಾರ್ಯಕ್ರಮ ಇದೇ ಏಪ್ರಿಲ್ ಹದಿಮೂರು ಭಾನುವಾರದಂದು ಧಾರವಾಡದಲ್ಲಿ ಆಯೋಜಿಸಲಾಗಿದೆ. ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಕಾರ್ಯಕ್ರಮದ ಸಂಪೂರ್ಣ ಸಂಘಟನಾ ಶಕ್ತಿ ನಮ್ಮ ಎಂಟು ಜಿಲ್ಲಾ ಸಂಯೋಜಕರು, ಎಪ್ಪತ್ತೆರಡು ಏರಿಯಾ ಕೋಆರ್ಡಿನೇಟರ್ಸ್ ಆಗಿದ್ದಾರೆ. ಹಾಗೆಯೇ ನಾಲ್ಕುನೂರ ಎಂಬತ್ತೆರಡು ಅಗ್ನಿ ಮುಖಂಡರು ಸೇರ್ಕೊಂಡು ಈಗಾಗಲೇ ನಾವು ಹನ್ನೊಂದು ಸಾವಿರದ ಒಂದು ನೂರ ಹನ್ನೊಂದು ಜನರ ಒಂದು ಕಿಟ್ಗಳನ್ನ ವಿತರಿಸಿ ಅವರು ಪ್ರತಿನಿತ್ಯ ತಮ್ಮ ಮನೆಗಳಲ್ಲಿ, ತಮ್ಮ ಆ ತೋಟಗಳಲ್ಲಿ ಅಗ್ನಿಹೋತ್ರವನ್ನ ಶುರು ಮಾಡಿದ್ದಾರೆ. ಈ ಒಂದು ಅಭಿಯಾನಕ್ಕೆ ಒಂದು ಚಾಲನೆ ರೂಪದಲ್ಲಿ ನಾವು ಈ AGNIHOTRA SPECTACULAR ಕಾರ್ಯಕ್ರಮವನ್ನ ಭಾನುವಾರದಂದು ಆಯೋಜಿಸಿದ್ದೀವಿ. ಏಪ್ರಿಲ್ ಹದಿಮೂರು ಭಾನುವಾರ ನಾವೆಲ್ಲರೂ ಸೇರಿ ಹನ್ನೊಂದು ಸಾವಿರದ ಒಂದು ನೂರ ಹನ್ನೊಂದು ಅಗ್ನಿಹೋತ್ರಿಗಳನ್ನ ಕರ್ಕೊಂಡು ನಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋಣ, ದಿವ್ಯ ಶಕ್ತಿಯನ್ನ ಪಡೆದುಕೊಳ್ಳೋಣ. ಧನ್ಯವಾದಗಳು.
ನಮಸ್ಕಾರ ರೀ, ನನ್ನ ಹೆಸರು ಪ್ರವೀಣ್ ಚಂದ್ರಶೇಖರ್ ಹಾವೇರಿ, ಊರು ಗುಮ್ಗೋಳ, ನವಲಗುಂದ ತಾಲೂಕು, ಧಾರವಾಡ ಜಿಲ್ಲೆ. ನಾವು ಅಗ್ನಿಹೋತ್ರ ಈಗ ಮಾಡಕತ್ತ ಒಂದು ಎರಡು ತಿಂಗಳ ಮ್ಯಾಲ ಆತ್ರಿ. ಅದಕ್ಕಿಂತ ಮುಂಚೆ ಮಣ್ಣಿನ ಗಡಿಗೆ ಒಳಗ್ ಮಾಡ್ತಿದ್ದೀವಿ ಅಷ್ಟ. ಅದಕ್ಕೆ ಈಗ ಏನ್ ಅಗ್ನಿಹೋತ್ರ ಕೊಟ್ರಿ ಇವ್ರು, ಅದ್ರಾಗಿಂದ ಮಾಡಕತ್ತಾಗಿಂದ ಇನ್ನೂ ಉಪಯೋಗ ಬಾಳ ಆಗತತ್ರಿ. ಮನಿ ಮನಸ್ಸಿಗ ಶಾಂತಿ ಇರ್ತೈತಿ. ಮನಿಯೊಳಗ ಮನಿಯೊಳಗಿನ ವಾತಾವರಣನ ಶುದ್ಧೀಕರಣ ಆಗತ್ರಿ. ಆ ಶುದ್ಧೀಕರಣ ಆಗೋದ್ರಿಂದ ಮನಸ್ಸಿಗೆ ನೆಮ್ಮದಿ ಅನ್ನೋದು ಸಿಗ್ತತ್ರಿ. ನಾವು ಅಗ್ನಿಹೋತ್ರ ಮಾಡಕತ್ತ ಈಗ ಒಂದು ವರ್ಷದ ಮೇಲೆ ಆಯ್ತು. ನಮ್ಮ ಮನೆಯವ್ರಿಗೆ ಶುಗರ್ ಐತ್ರಿ, ಮಿಸ್ಸಸ್ಗೆ. ಅವ್ರಿಗೆ ಹೆಚ್ಚಿನ ಟೆನ್ಷನ್ ಮಾಡ್ಕೋತಿದ್ರು ಸ್ವಲ್ಪ ಸ್ವಲ್ಪ ವಿಷಯಕ್ಕ. ಈಗ ಅಗ್ನಿಹೋತ್ರ ಮಾಡೋದ್ರಿಂದ ಅದೆಲ್ಲ ಸ್ವಲ್ಪ ಕಡಿಮೆ ಆಗ್ಯದ್ರಿ. ಸ್ವಲ್ಪ ಅಂದ್ರೇನು, ನಾವು ಈಗ ಅಗ್ನಿಹೋತ್ರ ಮಾಡೋದ ಮಾಡೋಕತ್ತಾಗಿಂದ ನಾವು ದವಾಖಾನಿಗೆನ ಹೋಗಿಲ್ಲ.
ಎಲ್ಲರಿಗೂ ನಮಸ್ಕಾರ. ಯೂನಿವರ್ಸಲ್ ನಾಲೆಜ್ ಟ್ರಸ್ಟ್ ನ ಪ್ರೇರಣೆಯಿಂದ ಗ್ರಾಮ ವಿಕಾಸ ಸಂಸ್ಥೆ ಆಯೋಜಿತ ಅಗ್ನಿಹೋತ್ರದ ವಿಶ್ವ ದಾಖಲೆ ಕಾರ್ಯಕ್ರಮ ಕರ್ನಾಟಕ AGNIHOTRA SPECTACULAR ಈ ಕಾರ್ಯಕ್ರಮವನ್ನು ಅಗ್ನಿಹೋತ್ರದ ಮಹತ್ವಗಳನ್ನು ಮತ್ತು ಅದರಿಂದ ಆಗುತ್ತಿರುವ ಲಾಭಗಳನ್ನು ಜನಸಾಮಾನ್ಯರಲ್ಲಿ ಮುಟ್ಟಿಸಲು ಮತ್ತು ಅದರ ಬಗ್ಗೆ ಅರಿವನ್ನು ಹುಟ್ಟಿಸಲು ಈ ಕಾರ್ಯಕ್ರಮವನ್ನು ಶ್ರೀ ಜಗದೀಶ್ ಶೇಖರ್ ನಾಯಕ್ ಅವರು ಹಮ್ಮಿ ಅವರ ಸಂಸ್ಥೆ ಹಮ್ಮಿಕೊಂಡಿದೆ. ಅಗ್ನಿಹೋತ್ರ ಯಾಕೆ ಮಾಡಬೇಕು, ಅದರಿಂದ ಲಾಭಗಳೇನು, ಅದನ್ನು ತಿಳ್ಕೊಳ್ಳಿಕ್ಕೆ ಇದೊಂದು ಸುವರ್ಣ ಅವಕಾಶ. ಇದರಲ್ಲಿ ಈಗಾಗಲೇ ಹನ್ನೊಂದು ಸಾವಿರದ ಒಂದೂರ ಹನ್ನೊಂದು ಜನ ಅಗ್ನಿಹೋತ್ರಿಗಳು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ. ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಬರುವ ಒಂದು ಆಶಯ ನಮಗಿದೆ. ಇದರಲ್ಲಿ ಸುಮಾರು ಒಂದು ಇಪ್ಪತ್ತೈದು ಸಾವಿರ ಜನ ಕೂಡುವ ಒಂದು ಸುವರ್ಣ ಅವಕಾಶ ಇದೆ. ಅಗ್ನಿ ತಮಗೆಲ್ಲ ತಿಳಿದಿರುವಂತೆ ಪಂಚಮಹಾಭೂತಗಳಲ್ಲಿ ಅತ್ಯಂತ ಪವಿತ್ರವಾದ ಆ ಭೂತ ಒಂದು. ಈ ಅಗ್ನಿಹೋತ್ರದಿಂದ ಆಗ್ತಕ್ಕಂಥ ವೈಯಕ್ತಿಕ ಬದಲಾವಣೆಗಳು ಅಂದ್ರೆ ಸುಧಾರಣೆಗಳು, ಅದು ಮಾನಸಿಕವಾಗಿರ್ಬಹುದು, ಆರೋಗ್ಯಕರ ಆರೋಗ್ಯದಲ್ಲಿ ವೃದ್ಧಿ ಇರಬಹುದು, ಸ ತಮ್ಮ ಕುಟುಂಬದಲ್ಲಿ ಆಗುವ ಬದಲಾವಣೆಗಳು, ಮನೆಯಲ್ಲಿ ವಾತಾವರಣವನ್ನು ಪವಿತ್ರಗೊಳಿಸುವುದು ಈ ಅಗ್ನಿಹೋತ್ರದಿಂದ ಪಡೆಯತಕ್ಕಂಥ ಲಾಭಗಳು. ಇದು ಸಮಾಜದಲ್ಲಿ ಆಗ್ತಕ್ಕ ಮಹತ್ತರವಾದ ಆ ಬದಲಾವಣೆಯನ್ನು ತರಲು ಅಗ್ನಿಹೋತ್ರ ಬಹಳ ಒಂದು ವಿಶೇಷವಾದ ಆ ನಮ್ಮ ಭಾರತೀಯ ಸಂಸ್ಕೃತಿಯ ಪರಂಪರೆಯಲ್ಲಿ ಬಂದಂತ ಆ ಒಂದು ಆ, ಹೋಮ ಅಂತ ಹೇಳಬಹುದು. ಇದು ಅಕ್ಕಲಕೋಟದಲ್ಲಿ ಶ್ರೀ ಗಜಾನನ ಮಹಾರಾಜರು ಪ್ರಾರಂಭ ಮಾಡಿದ್ದರು. ಇದನ್ನ ನಾವು ಥ್ರೂ ಗ್ರಾಮ ವಿಕಾಸ ಸಂಸ್ಥೆಯ ಅಡಿಯಲ್ಲಿ ಜನಸಾಮಾನ್ಯರಿಗೆ ಒಂದು ತಲುಪಿಸಲು ಇದನ್ನು ಹಮ್ಮಿಕೊಳ್ಳಲಾಗಿದೆ. ನಮ್ಮೆಲ್ಲರಿಗೂ ಮತ್ತೊಮ್ಮೆ ಆಹ್ವಾನ ಕೊಡುತ್ತಾ ಆ ಅಗ್ನಿಹೋತ್ರ ತಮಗೆ ಒಳ್ಳೆಯದನ್ನು ಮಾಡಲಿ ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಧನ್ಯವಾದ.
ಸ್ವಚ್ಛ ಸಮಾಜಕ್ಕಾಗಿ ನೋಡ್ತಾ ಇರಿ Supremetv.